ಹೊಸಕೋಟೆ ತಾಲೂಕಿನ ಮಾರಸಂಡಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನೆರವೇರಿದ ಗ್ರಾಮ ದೇವತೆಗಳ ದೀಪೋತ್ಸವ ಹಾಗೂ ಜಾತ್ರಾ ಮಹೋತ್ಸವ. ಮೂರು ದಿನಗಳ ಕಾಲ ಗ್ರಾಮದ ಗ್ರಾಮ ದೇವರುಗಳ ಜಾತ್ರಾ ಮಹೋತ್ಸವ. ಮೊದಲನೇ ದಿನ ಗ್ರಾಮದ ಸೂಕಲಮ್ಮ, ನರಡಮ್ಮ, ಕರಿಮಾರಿಯಮ್ಮ, ಮುನೇಶ್ವರ ಸ್ವಾಮಿ, ಸಪ್ಪಲಮ್ಮ ಸೇರಿದಂತೆ ಗ್ರಾಮದ ಬಸವೇಶ್ವರ ಸ್ವಾಮಿ ಹಾಗೂ ಎಲ್ಲ ದೇವರುಗಳಿಗೆ ದೀಪೋತ್ಸವ ಮಾಡುವ ಮೂಲಕ ಎಲ್ಲರೂ ಒಗ್ಗಟ್ಟಿನಿಂದ ಆಚರಣೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ಮಂಜುನಾಥ್ ಮಾತನಾಡಿ, ಎರಡನೇ ದಿನ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವ ಆಚರಣೆ ಮಾಡಿ ವೀರಗಾಸೆ ಕುಣಿತ ಸೇರಿದಂತೆ ಮನರಂಜನೆ ಕಾರ್ಯಕ್ರಮ ಏರ್ಪಡಿಸಿದ್ದು, ಮೂರನೇ ದಿನ ಗ್ರಾಮ ದೇವತೆಗಳಿಗೆ ಬಲಿ ಸೇವೆ ನೆರವೇರಿಸಿ ಪೂಜಾ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನೆರವೇರಿಸಿದ್ದಾರೆ. ಇದು ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಆಚರಣೆ ಮಾಡಿದ್ದೇವೆ ಎಂದರು.
ನಮ್ಮ ನಮ್ಮ ಹೆಸರು ಮಂಜುನಾಥ್ ಅಂತ, ಮಾರಸಂಡಹಳ್ಳಿ. ನಾವು ಎರಡು ಮೂರು ನಾಲ್ಕರಿಂದ ಬಸವನ ಜಯಂತಿ ಪ್ರಾರಂಭ ಮಾಡಿದ್ದೀವಿ. ಜಾತ್ರೆ ಸಹ ಪ್ರಾರಂಭ ಮಾಡಿ ಭಾನುವಾರ ನೈಟು ವೀರಗಾಸೆ ಕುಣಿತ ಇತ್ತು. ಸೋಮವಾರ ನೈಟು ಕಲಾ ಇದು ಆರ್ಕೆಸ್ಟ್ರಾ ಇತ್ತು. ಇವತ್ತು ಮಂಗ್ ಮಂಗಳವಾರ ಎಲ್ಲ ಬಲಿ ಶಕ್ತಿ ದೇವತೆಗಳಿಗೆ ಬಲಿ ಕೊಟ್ಟು ಇವತ್ತು ದೀಪಗಳು ಮಾಡ್ತಾಯಿದ್ದಾರೆ. ಎಲ್ಲ ರಾಜಕೀಯ ಇಲ್ಲದೆ ಎಲ್ಲ ಜಾತಿ ಜನಾಂಗ ಒಂದೇ ಸೇರಿ ಒಟ್ಟಾಗಿ ಮಾಡಿ, ನಿನ್ನೆ ಶರತ್ ಬಚ್ಚೇಗೌಡರು ಬಂದಿದ್ದರು ಶಾಸಕರು. ಅವರು ನಮ್ಮ ದೇವಸ್ಥಾನಕ್ಕೆ ಬಂದು ಊರಿಗೆ ಮಾಸ್ಕ್ I mask light ಒಂದು ಹಾಕ್ಕೊಡ್ತೀನಿ ಅಂತ ನಿನ್ನೆ ಹೇಳ್ಬಿಟ್ಟು ಹೋಗಿದ್ದಾರೆ. ಇದರಲ್ಲಿ ಏನು ರಾಜಕೀಯ ಏನಿಲ್ಲ. ನಮ್ಮ ಸ್ನೇಹಿತರೇನೋ ರಾಜಕೀಯ ಮಾಡಿದರು, ಕಲೆಕ್ಷನ್ ಮಾಡಿ ಅಂತ, ಅದೆಲ್ಲ ಸುಳ್ಳು. ನಾವು ಸ್ವಂತ ಕಾಸುಗಳಲ್ಲಿ ಹುಡುಗರು ಕಟೌಟರ್ ಹಾಕ್ಸ್ಕೊಂಡಿರೋದು. ಇದರಲ್ಲಿ ಏನು ಊರು ದುಡ್ಡು ಏನು ಬಳಸಿರಲ್ಲ. ಅದಕ್ಕೆ ಅವ್ರಿಗೊಂದು ಕಿವಿ ಮಾತು ಹೇಳ್ತೀನಿ. ಅವ್ರು ಏನಕ್ಕೂ ಬರ್ದಿನೇ ಸುಮ್ಮನೆ ನಮ್ಮ ಮೇಲೆ ದೂರ ಹೇಳ್ತಾ ಇದ್ದಾರೆ. ಅದು ತಿದ್ಕೊಬೇಕಂತೇಳಿ ಈ ಮುಖಾಂತರ ಈ ಮಾರ್ಸಂಡಹಳ್ಳಿಗೆ ಒಳ್ಳೆ ಮಳೆ ಆಗಲಿ ಬೆಳೆ ಆಗಲಿ ಅಂತ ಕೋರಿ ನಾವು ಬಸವನ ಜಯಂತಿ ಮಾಡಿದ್ರಿ. ಚೆನ್ನಾಗಾಗಿದೆ, ಏನೂ ಪ್ರಾಬ್ಲಮ್ ಇಲ್ದಿರೆ ಚೆನ್ನಾಗಿದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಇದು ಬಂದು ಸುಗ್ಲಮ್ನು ಗ್ರಾಮ ದೇವತೆ, ಆಮೇಲೆ ಇದು ನೆರಡಮ್ನು, ಈಗ ಕರ್ಮಾರಾಮನ್ಗೆ ಹೋಗಿದೆ. ಆಮೇಲೆ ಈಗ ಇದು ಮುನೇಶ್ವರನು, ಮತ್ತು ಇನ್ನೊಂದು ಯಾವುದಲ್ಲಿ ಇನ್ನು ಸಪ್ಲಮ್ನು, ಇನ್ನೂ ಒಂದು ನಾಲ್ಕೈದು ದೇವರುಗಳಿಗೆ ಇವತ್ತು ದೀಪ ಮಾಡ್ತಾಯಿದ್ದೀರಿ ಮಾಡಿದ್ದೀವಿ.
ಮುನೇಶ್
ಚೆನ್ನಾಗಿ ನಡೀತಾ ಇದೆ. ಗ್ರಾಮಕ್ಕೆಲ್ಲ ಒಳ್ಳೇದಾಗಲಿ, ಮಳೆ ಬೆಳೆ ಆಗಲಿ ಅಂತೇಳಿ ನಾನು ಕೋರ್ಕೊಂತ ನಮ್ಮ ಬಸವೇಶ್ವರನಲ್ಲಿ ನಾನು ಭಕ್ತಿಯಿಂದ ಕೇಳ್ಕೊತಾ ಇದ್ದೀನಿ ಅಷ್ಟೆ.
ಊರಿನ ಗ್ರಾಮ ದೇವತೆಗಳಿಗೆಲ್ಲ ನಾವು ಪೂಜೆ ದೀಪಗಳು ಮಾಡಿ ಇದು ಮಾಡ್ತಾಯಿದ್ರಿ. ಫಸ್ಟು ಬಸವೇಶ್ವರ ಸ್ವಾಮಿ ದೇವಸ್ಥಾನ ವೀರ ಸೇವಾ ವೀರಗಾಸರು ಪೂಜೆ ಮಾಡಿ ಇದು ಮಾಡಿದಿರಿ.
ವೀರಗಾಸೆ.
ಊರಿನ ಗ್ರಾಮ ದೇವತೆಗಳಿಗೆಲ್ಲ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಿರಲಿ ಅಂತೇಳಿ ಮಾಡಿದ್ರಿ. ನಾವು ಯಾವ ರಾಜಕೀಯ ಬಗ್ಗೆ ಏನೂ ಇದು ಮಾಡಿಲ್ಲ. ನಾವು ಸುಮ್ಮನೆ ಒಂದು ಪಾಂಪ್ಲೆಟು ಎಮ್ ಎಲ್ ಎ ಅವ್ರಿಗೆ ಒಡ್ಸ್ಕೊಟ್ಟಿದ್ರಿ. ಊರಿನ ದುಡ್ಡು ಯಾವುದೂ ನಾವು ಬಳಸಿಯೂ ಇಲ್ಲ. ಊರಿನ ಇದ್ರಕ ದೇವ್ರಕ ಲಿಂಗ ಇದು ಈರ್ ಈರಸೇನೆ ಇವ್ರಕ ಅಲ್ಗಿಗ್ಳವ್ರ್ಗ ತಮಟೆಗ್ಳವ್ರ್ಕ ಇದಕ್ಕೆ ದುಡ್ಡು ಬಳಸಿದ್ರಿ. ಇವರು ಸುಮ್ಮ ಸುಮ್ಗೆ ಅದು ಮಾಡ್ಯವ್ರೆ, ಇದು ರಾಜಕೀಯ ಮಾಡ್ತಾವ್ರೆ ಅಂತೇಳಿ ಅವರು ಹೇಳ್ತಾವ್ರೆ. ಯಾವುದೂ ಮಾಡಿಲ್ಲ. ಸುಮ್ಮನೆ ಬರೋದು ಊರೊಳಗೆ, ನಾನು ಹೈ ಮಾಸ್ಟ್ ಲೈಟ್ ಹಾಕಿಸ್ತೀನಿ, ನಾನು ಅಲ್ಲಿ ಸೈಟ್ ಕೊಡಿಸ್ತೀನಿ, ಅಲ್ಲಿ ಇದು ಮಾಡ್ತೀನಿ, ಹಂಗೆ ಹಿಂಗೆ ಅನ್ನೋದು, ಡಾಕ್ಯುಮೆಂಟ್ ತಗೊಳೋದು, ತಗೊಂಡೋಗಿ ಎಲ್ಲ ನೀರೊಲೆಗೆ ಹಾಕೋದು, ಜನಗಳ್ಗೆ ಸುಮ್ಮನೆ ಆವಾಸನೆ ಹುಟ್ಟಿಸ್ತಾರೆ. ನಾವು ಏನಿದ್ದರೂ ಊರೊಳಗೆ ಏನೇ ಪ್ರಾಬ್ಲಮ್ ಇದ್ದರೂ ಹೋಗಿ ಸಾಲ್ವ್ ಮಾಡ್ತೀರಿ. ಊರಿನ ಜನಗಳಿಗೆಲ್ಲ ಏನೇ ಇದಾದ್ರೂ ಹೋಗಿ ನಾನೇ ನಿಂತು ಇದು ಮಾಡ್ತೀನಿ. ನಿನ್ನೆ ಶರತ್ ಬಚ್ಚೇಗೌಡರು ಬಂದಿದ್ರು ನನ್ನ ಸಾಯಂಕಾಲ. ಬಂದ್ಬಿಟ್ಟು ದೇವರದಲ್ಲಿ ಬಸವೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡಿರು. ಮಾಡಿಬಿಟ್ಟು ಆಮೇಲೆ I mask ನಾಳೆನೇ ಹಾಕ್ಸ್ರಿ ಅಂತ ಹೇಳ್ಬಿಟ್ಟು ಹೋದರು. ಆರ್ಕೆಸ್ಟ್ರಾ ಹತ್ರ ಬಂದಿದ್ದರು, ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡಿದ್ರು ಎಲ್ಲ ಜನದಲ್ಲಿ. ಒಂದು ಎರಡು ಬ್ಯಾನರ್ ಅವರು ದುಡ್ಡು ಕೊಟ್ಟು ಹಾಕ್ಸ್ಕೊಂಡವ್ರು, ಯಾರನ್ನ ಎಮ್ ಎಲ್ ಎ ಅವ್ರನ್ನ, ಇದು ಶೇಖರ್ ಗೌಡ್ರನ್ನ, ಲಿಂಗದೀರ್ನ. ಅಷ್ಟು ಬಿಟ್ಟರೆ ಯಾರಿಗೂ ನಾವು ಪಾಂಪ್ಲೇಟು ಕೊಟ್ಟಿಲ್ಲ, ಊರಾಗೂ ಯಾರಿಗೂ ಕೊಟ್ಟಿಲ್ಲ, ಏನಿಲ್ಲ. ಸುಮ್ಮನೆ ಏನೋ ಒಂದು ತೀಟೆ ಮಾಡಬೇಕು, ಏನೋ ಇದು ಮಾಡ್ಬೇಕಂತೇಳಿ ಸುಮ್ಮನೆ ಎಲ್ಲ ಇದು ಇದು ಮಾಡ್ತಾವ್ರೆ ಅಷ್ಟೇ. ಏನೋ ಒಂದು ಕಿರಿಕ್ ಮಾಡಬೇಕು. ಇವಾಗ ಮೂರು ವರ್ಷ ಆಗಿತ್ತು ಮಾಡಿ, ಅದರಿಂದ ನಮ್ಗೇನೋ ಬೇಜಾರಾಗ್ಬಿಟ್ಟು ಕದೂರ ಇದ್ದರೆ ಈ ಸಾರಿ ಎಲ್ಲ ಹುಡುಗರೆಲ್ಲ ಮಾಡೋಣ ಮಾಡೋಣ ಅಂದರು. ಎಲ್ಲ ನಾವು ಸೇರಿಬಿಟ್ಟು ಎಲ್ಲರನ್ನೂ ಕರೆಸ್ಬಿಟ್ಟೆ ಮಾತಾಡಿ ನಾವು ಮಾಡಿರೋದು. ಯಾವ ಪಾರ್ಟಿಯವರು ಬಂದಿದ್ದರು, ಎಲ್ಲ ಬಂದಿದ್ದರು. ಸುಮ್ಮನೆ ಅವರು ಜನಕ್ಕೆ ಇದು ಮಾಡಿ ತರಲೆ ಮಾಡ್ತಾವ್ರೆ ಅಷ್ಟೇ.